ಕಿತ್ತೂರು ಚನ್ನಮ್ಮ ಕನ್ನಡ ನಾಡಿನ ಹೆಮ್ಮೆಗೊಡಿಸಿದ ಶೂರವೀರರಾಣಿ. ಅವಳು ಒಂದು ಸಾವಿರ ಏಳ್ನೂರು ಎಪ್ಪತ್ತೆಂಟರಲ್ಲಿ ಬೆಳಗಾವಿ ಜಿಲ್ಲೆಯ ಕಿತ್ತೂರಿನಲ್ಲಿ ಜನಿಸಿದ್ದಳು. ಚಿಕ್ಕ ವಯಸ್ಸಿನಿಂದಲೇ ಕುದುರೆ ಓಟ, ಶಸ್ತ್ರಚಾಲನೆ ಕಲಿತಳು. ಚೆನ್ನಮ್ಮನನ್ನು ಕಿತ್ತೂರಿನ ರಾಜ ಮಲ್ಲಸರ್ಜೆ ಅವರು ವಿವಾಹವಾದರು. ಮಲ್ಲಸರ್ಜೆ ಅವರ ನಿಧನದ ನಂತರ ಅವರು ತಮಗೆ ಸಂತಾನವಿಲ್ಲದ ಕಾರಣ ಚೆನ್ನಮ್ಮ ಅವರು ಶಿವಲಿಂಗಪ್ಪನನ್ನು ದತ್ತು ತೆಗೆದುಕೊಂಡರು. ಆದರೆ ಬ್ರಿಟಿಷರು ಈ ದತ್ತು ಗುರುತಿಸದೆ ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ ನೀತಿಯಂತೆ ಕಿತ್ತೂರು ರಾಜ್ಯವನ್ನು ಕಬಳಿಸಲು ಯತ್ನಿಸಿದರು. ಇದಕ್ಕೆ ವಿರೋಧವಾಗಿ ಚೆನ್ನಮ್ಮ ಒಂದು ಸಾವಿರ ಎಂಟುನೂರು ಇಪ್ಪತ್ನಾಲ್ಕರಲ್ಲಿ ಬ್ರಿಟಿಷರ ವಿರುದ್ಧ ಯುದ್ಧ ಘೋಷಿಸಿದರು. ಆಕೆಯ ನಾಯಕತ್ವದಲ್ಲಿ ನಡೆದ ಯುದ್ಧದಲ್ಲಿ ಬ್ರಿಟಿಷರಿಗೆ ಭಾರೀ ನಷ್ಟ ಉಂಟಾಯಿತು. ಆದರೆ ಕೊನೆಗೆ ಆಕೆಯನ್ನು ಹಿಡಿದು ಬಂಧಿಸಿದರು. ಅವರು ಒಂದು ಸಾವಿರ ಎಂಟುನೂರು ಇಪ್ಪತ್ತೊಂಬತ್ತರಲ್ಲಿ ಖೈದಿಯಾಗಿ ಕಾರಾಗೃಹದಲ್ಲಿ ಸಾವನ್ನಪ್ಪಿದರು. ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಯುದ್ಧ ಹೋಮಿಸಿದ ಮೊದಲ ಸ್ವಾತಂತ್ರ್ಯ ಹೋರಾಟಗಾರ್ತಿ. ಅವರ ಸಾಹಸ, ಧೈರ್ಯ ಮತ್ತು ದೇಶಭಕ್ತಿ ಭಾರತದ ಸ್ವಾತಂತ್ರ್ಯ ಹೋರಾಟದ ಪ್ರೇರಣೆಯಾಗಿದೆ. ಕನ್ನಡ ನಾಡು ಚೆನ್ನಮ್ಮನನ್ನು ಸದಾ ಗೌರವದಿಂದ ನೆನೆಸುತ್ತದೆ. ಶಾಲೆಗಳಲ್ಲಿ ಸ್ಮಾರಕ.